ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ತಮ್ನೆಲ್ಲಲ್ಲಿರುವಂಥ ವಿಡಿಯೋ ನಿಮಗೆ ನೆಕ್ಸ್ಟ್ ಮುಂದೆ ಪ್ಲೇ ಆಗುತ್ತೆ. ಅದಕ್ಕಿಂತ ಮುಂಚೆ ಹೊಸ ವರ್ಷದ ಪ್ರಯುಕ್ತ ಒಳ್ಳೆ ಆಫರ್ನ ಕೊಡ್ತಾ ಇದ್ದೀನಿ. ಬಂಪರ್ ಆಫರ್ ಇದು. ಕಂಪ್ಲೀಟ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಟ್ಸ್ ಜೊತೆಗೆ ಈ ಸಲ ನಿಮಗೆ ಎಲ್ಲ ವೀಡಿಯೋಸ್, ಎಲ್ಲ ಥರದ ವೀಡಿಯೋಸ್, ಆನ್ಲೈನ್ ಕ್ಲಾಸಸ್ ನಾನು ಫಸ್ಟ್ ಟೈಮ್ ಮಾಡಿದಾಗ ಎಲ್ಲ ಥರದ ಮಾಡಲ್ಲು ಬ್ಲೌಸಸ್ಸು ಮತ್ತು dress, gowns, western pattern blouses, ಈ ಎಲ್ಲ ಮಾಡಲ್ ವೀಡಿಯೋಸು ನಾನು ರೆಕಾರ್ಡ್ ಮಾಡಿದ್ದೆ. ಆ ಎಲ್ಲ ವೀಡಿಯೋಸು ಪ್ಲಸ್ ನೋಟ್ಸು ತುಂಬ ಕಡಿಮೆ ಬೆಲೆಗೆ ನಿಮಗೆ ಈಗ ಹೊಸ ವರ್ಷದ ಪ್ರಯುಕ್ತ ಸಿಗ್ತಾ ಇದೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. ಮಧ್ಯದಲ್ಲಿ ಫೋನ್ ನಂಬರ್ ಸಹ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಫೋನ್ ನಂಬರು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. ಫಸ್ಟು ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ, ನಿಮಗೆ ಫಾರ್ಮುಲಾ ಪ್ರಕಾರ ನೋಟ್ಸ್ ಇರುತ್ತೆ. ಅದು ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ ಏನು ಅನ್ನೋದು ಈಗ ಫಸ್ಟು ತೋರಿಸ್ತೀನಿ. ನೋಟ್ಸ್ನ ನೋಡಿ ನೀವು ಯಾವ ರೀತಿ ಇರುತ್ತೆ ಅಂತ. ಅದಾದ ನಂತರ ನಿಮಗೆ ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ನೋಟ್ಸ್ ಪ್ರೈಸು ಮತ್ತು ವೀಡಿಯೋಸ್ ಪ್ರೈಸು ನೀವು ಯಾವ ರೀತಿ ತೊಗೊಳ್ಬೇಕು, ನಾನು ನಿಮಗೆ ಯಾವ ರೀತಿ ಕಳಿಸ್ಕೊಡ್ತೀನಿ ಅನ್ನೋದು ನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಬ್ಲೌಸ್ ನೋಟ್ಸು. ಈ ಬ್ಲೌಸ್ ನೋಟ್ಸಲ್ಲಿ ನಿಮಗೆ 4 dot blouse, boat neck, princes cut, princes cut with padded, single katori, double katori, full collar neck, half collar neck, heavy collar neck, ಈ ರೀತಿ ಎಲ್ಲ ಮಾಡಲ್ಸು ಇರುತ್ತೆ. ಕಟಿಂಗ್ ಮಾಡುವಂಥ ನೋಟ್ಸು ಕನ್ನಡದಲ್ಲಿರುತ್ತೆ. ಇದು ಪಾಯಿಂಟ್ ವೈಸ್ ಇರುತ್ತೆ. ನೀವು ಈ ಪಾಯಿಂಟ್ ವೈಸ್ ಒಂದೊಂದು ಪಾಯಿಂಟ್ನ ನೀವು ಓದ್ಕೊಂಡು ಮಾರ್ಕ್ ಮಾಡಿದರೆ ಕಂಪ್ಲೀಟ್ ಪಾಯಿಂಟ್ಸ್ ಕಂಪ್ಲೀಟ್ ಆಗೋದ್ರೊಳಗೆ ಎಂಟೈರ್ ಬ್ಲೌಸ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಫಾರ್ಮುಲಾನೂ ಇರುತ್ತೆ, ಉದಾಹರಣೆಯೂ ಇರುತ್ತೆ. ಇದು ಈ ನೋಟ್ಸ್ ಅನ್ನೋದು ಬರೀ ಒಂದು ಸೈಜ್ಗಲ್ಲ, ಎಲ್ಲ ಸೈಜ್ಗೂ 28 ಇಂಚಿಂದ 48 ಇಂಚುವರೆಗೂ ಯಾವುದೇ ಸೈಜ್ ಇರಲಿ ಎಲ್ಲ ಸೈಜ್ಗೂ ಇದರಲ್ಲಿರುವಂಥ ಫಾರ್ಮುಲಾ ವರ್ಕ್ ಆಗುತ್ತೆ. ನೀವು ಪ್ರತಿಯೊಂದು ಸೈಜ್ಗೂ ಈ ಫಾರ್ಮುಲಾನ ಯೂಸ್ ಮಾಡಿ shoulder, neck width, armhole downing, dots, cross belt, sleeve armhole downing ಪ್ರತಿಯೊಂದನ್ನು ನೀವು ಈ ಫಾರ್ಮುಲಾ, ಈ ನೋಟ್ಸಲ್ಲಿರುವಂಥ ಫಾರ್ಮುಲಾ ಯೂಸ್ ಮಾಡಿಕೊಂಡು ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರುತ್ತೆ ನೋಡಿ. ಈಗ ಉದಾಹರಣೆಗೆ 4 ಡಾಟ್ blouse cutting ಮಾಡುವಂಥ ವಿಧಾನ ಇದರಲ್ಲಿ ನಿಮಗೆ ಬರೆದಿರ್ತೀನಿ ನಾನು. ಪಾಯಿಂಟ್ 1 2 1 2 3 ಈ ರೀತಿ ನೀವು ಲೈನಿಂಗ್ ಐರನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀರ ಅಂದರೆ ಲೈನಿಂಗ್ ಐರನ್ ಮಾಡಿಕೊಂಡು ಅಲ್ಲಿಂದನೂ ನಿಮಗಿರುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟೇ ಬರೆದಿದ್ದೀನಿ. ಲೈನಿಂಗ್ ಬಟ್ಟೆಯನ್ನು ನೀಟಾಗಿ ಐರನ್ ಮಾಡಿಕೊಂಡು ಎರಡು ಫೋಲ್ಡ್ ಮಾಡಿ ಹಾಕಿಕೊಳ್ಳಬೇಕು ಲೈನಿಂಗು, ಓಕೆನಾ. ಅಲ್ಲಿಂದನೂ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊಂಟದ ಹೊಲಿಗೆಗಾಗಿ ಅರ್ಧ ಇಂಚು ಮಾರ್ಜಿನ್ಗಾಗಿ ಒಂದು ಮಾರ್ಕ್ ಮಾಡಿಕೊಳ್ಳಬೇಕು. ಅಲ್ಲಿಂದ ಮತ್ತು ಮೇಲಕ್ಕೆ ಬ್ಲೌಸ್ ಲೆಂತ್ ಈ ರೀತಿ ನಿಮಗೆ ಸಿಂಪಲ್ಲಾಗಿರುತ್ತೆ. ನೀವು ಓದ್ಕೊಂಡಿದ್ದೀರ ಅಂದರೆ ಈಸಿಯಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು, ಆ ರೀತಿ ಇರುತ್ತೆ. ಈಗ ಬ್ಯಾಕ್ ಸೈಡ್ ಪಾರ್ಟು ಟೋಟಲ್ 11 ಪಾಯಿಂಟ್ಗೆ ಕಂಪ್ಲೀಟ್ ಆಗುತ್ತೆ. ಮತ್ತು ಅದರ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಮತ್ತು ಫ್ರಂಟ್ ಸೈಡ್ ಪಾರ್ಟ್ಗೆ ಟೋಟಲ್ ಮತ್ತೆ 11 ಪಾಯಿಂಟ್ಸ್ ಇರುತ್ತೆ. ಇದರಲ್ಲೂ ನಿಮಗೆ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು ಕಂಪ್ಲೀಟ್ ಏನು ಬೇಕು ಎಲ್ಲನೂ ಇರುತ್ತೆ. ಅದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತು ಕ್ರಾಸ್ ಬೆಲ್ಟು ಅದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇದೆ. ನೆಕ್ಸ್ಟು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಓಕೆ, ಈ ರೀತಿ ಎಲ್ಲ ಮಾಡಲ್ದು ಸೇಮ್ ಇದೇ ರೀತಿಯೇ ಇರುತ್ತೆ. ಇದು ಬ್ಲೌಸ್ ನೋಟ್ಸು ಟೋಟಲ್ ನಿಮಗೆ 51 ಪೇಜ್ ಇರುತ್ತೆ. ಇದರಲ್ಲಿ ಕಂಪ್ಲೀಟ್ ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಬ್ಲೌಸ್ ನೋಟ್ಸ್. ಇದು ಚೂಡಿದಾರ್ ಟಾಪ್ ನೋಟು. ಇದು ನೋಡಿ, ನೀವು ಪ್ರಿಂಟ್ ತೊಗೊಂಡಾಗ ಕಲರ್ ಪ್ರಿಂಟ್ ಈ ರೀತಿ ಇರುತ್ತೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಈ ರೀತಿ ಇರುತ್ತೆ. ಕಲರ್ ಪ್ರಿಂಟು ರೇಟ್ ಜಾಸ್ತಿ, 10 ರೂಪಾಯಿಗೆ ಒಂದು ಪೇಜು. ಇದಾದರೆ ನಿಮ್ಗೆ 2 ರೂಪಾಯಿಗೆ ಒಂದು ಪೇಜು. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಂಡ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಕಲರಲ್ಲಿ ಏನು ಅಂದರೆ ಈ ಮೇನ್ ಹೆಡ್ಡಿಂಗು ಮತ್ತು ಈ ಉದಾಹರಣೆ ಇದು ಮಾತ್ರ ನಿಮಗೆ ಕಲರಲ್ಲಿರುತ್ತೆ. ಅಷ್ಟು ಬಿಟ್ಟರೆ ಇನ್ನು ನೀವು ಓದ್ಕೊಳ್ಳೋದಕ್ಕೆ ವೈಟ್ ಆ್ಯಂಡ್ ಬ್ಲ್ಯಾಕು ಕ್ಲಿಯರಾಗಿರುತ್ತೆ, ಕಲರು ಕ್ಲಿಯರಾಗಿರುತ್ತೆ. ನಿಮ್ಮ ಹತ್ರ ದುಡ್ಡಿದ್ದರೆ ಕಲರ್ ಪ್ರಿಂಟ್ ತೊಗೊಳ್ಳಿ, ಒನ್ ಟೈಮ್ ಇನ್ವೆಸ್ಟ್ ಮಾಡ್ತೀರಾ. ಇಲ್ಲ ಅಂದರೆ ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಳ್ಳಿ, ಕಡಿಮೆ ಬೆಲೆಗೆ ನಿಮಗೆ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ. ಏನು ಎರಡಕ್ಕೂ ಡಿಫ್ರೆನ್ಸ್ ಏನಿರೋದಿಲ್ಲ. ಇದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಇದು ಸಿಂಪಲ್ಲಾಗಿ ಎಲ್ಲ ಒಂದೇ ರೀತಿ ಇರುತ್ತೆ ಅಷ್ಟೇ. ಓಕೆ, ಬ್ಲೌಸ್ ನೋಟ್ಸು ಅದಕ್ಕೆ ಕಲರ್ ಪ್ರಿಂಟ್ ತೊಗೊಂಡು ತೋರಿಸಿದ್ದೀನಿ. ಇದು ವೈಟ್ ಆ್ಯಂಡ್ ಬ್ಲ್ಯಾಕ್ ಚೂಡಿದಾರ್ ಟಾಪ್ದು ವೈಟ್ ಆ್ಯಂಡ್ ಬ್ಲ್ಯಾಕ್ ಪ್ರಿಂಟ್ ತೊಗೊಂಡು ನಿಮ್ಗೆ ಎರಡು ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನೋಡಿಸಿದ್ದೀನಿ. ಇದು ಚೂಡಿದಾರ್ ಟಾಪು. ಈ ಚೂಡಿದಾರ್ ಟಾಪಲ್ಲೂ ಅಷ್ಟೇ side open top, umbrella top, boat neck, A line top ಮತ್ತು full collar neck, half collar neck, IV collar neck, ಈ ರೀತಿ ಏನು ಚೂಡಿದಾರ್ ಟಾಪ್ ಮಾಡಲ್ಸ್ ಇದಾವೋ ಎಲ್ಲ ಮಾಡಲ್ಸು ಇರುತ್ತೆ. ಇದು 21 ಪೇಜ್ ಇರುತ್ತೆ ಚೂಡಿದಾರ್ ಟಾಪ್ದು. ಬಾಟಮ್ಸ್ ಇರೋದಿಲ್ಲ, ಬಾಟಮ್ಸು ನೋಟ್ಸ್ ಮಾಡಿಲ್ಲ, ಅದು ನೋಟ್ಸ್ ಮಾಡೋದಕ್ಕೂ ಬರೋದಿಲ್ಲ ಅಂತ ನಾನು ಚೂಡಿದಾರ್ ಟಾಪ್ ಮಾತ್ರ ನೋಟ್ಸ್ ಮಾಡಿರೋದು. ಬಾಟಮ್ಸ್ದು ವೀಡಿಯೋಸ್ ಇರುತ್ತೆ ಫ್ರೀಯಾಗಿ ಯೂಟ್ಯೂಬಲ್ಲಿ, ಈಸಿಯಾಗಿ ಕಲಿಬೋದು. ಚೂಡಿದಾರ್ ಬಾಟಮ್ದು ನೋಟ್ಸ್ ಇಲ್ಲ. ಓಕೆ, ಇದು ಅಷ್ಟೇ ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ, ಸೇಮ್ ಬ್ಲೌಸ್ ಯಾವ ರೀತಿ ಇರುತ್ತೋ ಆ ರೀತಿ. ಟೋಟಲ್ ಇದು ಚೂಡಿದಾರ್ ಟಾಪ್ದು 16 ಪಾಯಿಂಟ್ ಇದೆ, ಅದರದ್ದು ಇಮೇಜು. ಓಕೆ, ಈ ರೀತಿ ನಿಮಗೆ ತುಂಬ ಸಿಂಪಲ್ಲಾಗಿರುತ್ತೆ. ಒಂದೊಂದು ಟಾಪ್ದು ನಿಮಗೆ ಟೋಟಲ್ ಪಾಯಿಂಟ್ಸ್ ಒಟ್ಟಿಗೆ ಇರುತ್ತೆ. ಫ್ರಂಟ್ ಬ್ಯಾಕ್ ನಾವು ಒಟ್ಟಿಗೆ ಹಾಕ್ಕೊಂಡು ಲೈನಿಂಗು ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋದ್ರಿಂದ ನಿಮಗೆ ಟೋಟಲ್ ಪಾಯಿಂಟ್ಸ್ ಇರುತ್ತೆ. ನೋಡಿ, ಈ ರೀತಿ ಡಯಾಗ್ರಾಮ್ ಇರುತ್ತೆ. ನೀವು ನೋಡ್ಕೊಂಡಿದ್ದೀರ ಅಂದರೆ ತುಂಬ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಇದರಲ್ಲೂ ನಿಮಗೆ ಈಗ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದೇ ರೀತಿ ಎಲ್ಲ ಮಾಡಲ್ಸು ನಿಮಗೆ ಇರುತ್ತೆ. ಇದು ಬಂದುಬಿಟ್ಟು ನಿಮಗೆ ಚೂಡಿದಾರ್ ಟಾಪ್ದು ನೋಟ್ಸ್, ಇದು ಚಾರ್ಟ್ ನೋಟ್ಸು. ಈ ನೋಟ್ಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇದ್ರ ಜೊತೆಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ ವೀಡಿಯೋಸು ಫ್ರೀಯಾಗಿ ಸಿಗುತ್ತೆ. ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಈಗ ಅದರಲ್ಲಿ ನಿಮಗೆ ಕನ್ನಡದಲ್ಲಿ ಬರೆದಿರ್ತೀನಿ, ಮಾರ್ಕಿಂಗ್ಸು ಯಾವ ರೀತಿ ಮಾರ್ಕ್ ಮಾಡಬೇಕು ನಾವು ಪ್ರತಿಯೊಂದು ಒಂದು ಫಸ್ಟಿಂದ ಲಾಸ್ಟ್ವರೆಗೂ ಅನ್ನೋದು ನಿಮಗೆ ಅದರಲ್ಲಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಅದರಲ್ಲಿ ಫಾರ್ಮುಲಾನೂ ಇರುತ್ತೆ, ಶೋಲ್ಡರು ನೆಕ್ ವಿಡ್ತ್ ತಗೊಳ್ಳೋದು. ಅದು ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತು ಅದನ್ನು ಮಾರ್ಕ್ ಮಾಡ್ತೀರಾ. ಈ ನೋಟ್ಸಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇನ್ನೂ ಈಸಿ ಮಾಡಿದ್ದೀನಿ. ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ shoulder, neck width, armhole downing, dots, cross belt, sleeves, armhole downing ಪ್ರತಿಯೊಂದು ಈ ಎಷ್ಟು ತೊಗೊಳ್ಬೇಕು ಅನ್ನೋದು ನಿಮಗಿದ್ರಲ್ಲಿ ಇನ್ನೂ ಸಿಂಪ್ಲಿಫೈ ಮಾಡಿದ್ದೀನಿ. ಸಿಂಪಲ್ಲಾಗಿ ನೀವು ಜಸ್ಟ್ ಇದನ್ನು ಒಂದು ಚೆಸ್ಟ್ ಮೆಜರ್ಮೆಂಟ್ ಇದೆ, ಇದನ್ನು ನೋಡಿಕೊಂಡ್ರೆ ಸಾಕು. ಆ ಡೀಪ್ ಮೇಲೆ ನಾವು ಫ್ರಂಟ್ ಬ್ಯಾಕ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಶೋಲ್ಡರು ನೆಕ್ ವಿಡ್ತ್ ಎಷ್ಟು ತೊಗೊಳ್ಬೇಕು, ಆರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು, ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ಡಾಟ್ಸ್ ಎಷ್ಟು ತೊಗೊಳ್ಬೇಕು, ಈ ರೀತಿ ಒಂದು ಫಾರ್ಮುಲಾ ಇರುತ್ತೆ. ಇದು ರೆಡಿ ಇರುತ್ತೆ. ನೀವು ಅದನ್ನು ಅದರಲ್ಲಿ ಓದ್ಕೊಂಡು ಪ್ರತಿಯೊಂದು ಮಾರ್ಕ್ ಮಾಡ್ಬೋದು. ಈ ನ್ಯೂ ನೋಟ್ಸಲ್ಲಿ, ಚಾರ್ಟ್ ನೋಟ್ಸಲ್ಲಿ ಇರುವಂಥದ್ದು ಏನು ನೀವು ಯಾವ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಂಡಿರ್ತೀರೋ ಅದ್ರ ಪ್ರಕಾರ ನೀವು ಇದರಲ್ಲಿ ನೋಡಿಕೊಂಡು ಈಸಿಯಾಗಿ ನೆಕ್ ವಿಡ್ತು ಶೋಲ್ಡ್ರ್ ಇದನ್ನೆಲ್ಲ ಮಾರ್ಕ್ ಮಾಡ್ಬೋದು. ಆ ನೋಟ್ಸು ನೀವು ನೋಡಿಕೊಂಡು ಮಾರ್ಕ್ ಮಾಡ್ಬೋದು. ಇದು ಇನ್ನೂ ಸ್ವಲ್ಪ ಸಿಂಪಲ್ ಆಗಿರುತ್ತೆ, ಓಕೆನಾ. ಇದು ಏನಂದರೆ ನೀವು ನೋಟ್ಸ್ ತೊಗೊಂಡು ನಿಧಾನವಾಗಿ ಒಂದು ಸಲ ನೋಡಿದಿರಾ ಅಂದರೆ ನಿಮಗೆ ಪ್ರತಿಯೊಂದು ಈಸಿಯಾಗಿ ಅರ್ಥ ಆಗುತ್ತೆ. ವೀಡಿಯೋದಲ್ಲಿ ತುಂಬ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಕಂಪ್ಲೀಟಾಗಿ ಇದು ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೆ ಇರುತ್ತೆ. 28 ಇಂಚಿಂದ ಟೋಟಲಾಗಿ 48 ಇಂಚ್ವರೆಗೂ ನಿಮಗೆ ಕಂಪ್ಲೀಟಾಗಿರುತ್ತೆ. ಇದು ಚಾರ್ಟ್ ನೋಟ್ಸು ನಿಮಗಿದು ಫ್ರೀಯಾಗಿ ಸಿಗುತ್ತೆ, ಇದ್ರ ಜೊತೆಗೆ ವೀಡಿಯೋಸ್ ಸಿಗುತ್ತೆ. ಈಗ ಕಂಪ್ಲೀಟಾಗಿ ನಿಮಗೆ ಬ್ಲೌಸು, ಚೂಡಿದಾರ್ ಟಾಪು ಮತ್ತು ಚಾರ್ಟ್ ಟೈಪ್ ನೋಟ್ಸು, ಈ ಮೂರು ನೋಟ್ಸು ಕಂಪ್ಲೀಟಾಗಿ ತೋರಿಸಿದ್ದೀನಿ ಯಾವ ರೀತಿ ಇರುತ್ತೆ ಅಂತ. ಈಗ ಈ ನೋಟ್ಸ್ನ ಬೆಲೆ ಎಷ್ಟು, ಒರಿಜಿನಲ್ ಬೆಲೆ ಎಷ್ಟು, ನಿಮ್ಗೆ ಆಫರಲ್ಲಿ ಎಷ್ಟು ರೂಪಾಯಿಗೆ ಈ ನೋಟ್ಸ್ ಸಿಗುತ್ತೆ, ನೀವು ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಗಮನ ಇಟ್ಟು ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ವೀಡಿಯೋಸ್ ಬಂದುಬಿಟ್ಟು ನಾನು first time online classes recorded videos ಇದು. ಫಸ್ಟ್ ಟೈಮ್ ಆನ್ಲೈನ್ ಕ್ಲಾಸಸ್ ಮಾಡಿದಾಗ ರೆಕಾರ್ಡ್ ಮಾಡಿರುವಂಥ ವೀಡಿಯೋಸು. ಈ ವೀಡಿಯೋಸಲ್ಲಿ ಎಲ್ಲ ಮಾಡೋ ಬ್ಲೌಸಸ್ ಇರುತ್ತೆ, ಡ್ರೆಸ್ಸಸ್ ಇರುತ್ತೆ, ಚೂಡಿದಾರ್ ಬಾಟಮು ಮತ್ತು ಟಾಪ್ಸ್ ಇರುತ್ತೆ, ಮತ್ತು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ ಇರುತ್ತೆ, ಗೌನ್ಸ್ ಇರುತ್ತೆ. ಇವೆಲ್ಲವೂ ನಿಮಗೆ ಬಾಡಿ ಮೆಜರ್ಮೆಂಟಿಗೆ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಅಳತೆ ಬ್ಲೌಸು, ಅಳತೆ ಟಾಪ್, ಅಳತೆ ಬಾಟಮು ತೊಗೊಂಡು ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದೆಲ್ಲ ಇರುತ್ತೆ. ಟೋಟಲಾಗಿ 120 ವೀಡಿಯೋಸ್ ಇರುತ್ತೆ. ನೋಟ್ಸು ಪ್ಲಸ್ ವೀಡಿಯೋಸು, ಇದು ಕಂಪ್ಲೀಟ್ ಒಂದು ಪ್ಯಾಕೇಜು. ಇದು ನಿಮಗೆ ಈ ಕಂಪ್ಲೀಟ್ ಪ್ಯಾಕೇಜ್ ಬಂದುಬಿಟ್ಟು ಒರಿಜಿನಲ್ ಪ್ರೈಸು 7,000 ರೂಪಾಯಿ ಇದೆ. ಈಗ ಹೊಸ ವರ್ಷದ ಪ್ರಯುಕ್ತ ನಿಮಗೆ ಕೇವಲ 1,500 ರೂಪಾಯಿಗೇ ಈ ವೀಡಿಯೋಸು ಪ್ಲಸ್ ನೋಟ್ಸ್ನ ನಾನು ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಒಳ್ಳೆ ಬಂಪರ್ ಆಫರು ಈ ನ್ಯೂ ಇಯರ್ಗೆ. ನೋಟ್ಸ್ನ ಒರಿಜಿನಲ್ ಪ್ರೈಸ್ 3,000 ರೂಪಾಯಿ ಇದೆ, ಅದನ್ನು 1,000 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಮತ್ತು ವೀಡಿಯೋಸ್ನ ಒರಿಜಿನಲ್ ಪ್ರೈಸು 4,000 ರೂಪಾಯಿ ಇದೆ, ಕೇವಲ 500 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಯಾಕಂದರೆ ವೀಡಿಯೋಸು ಸ್ವಲ್ಪ ಹಳೆ ವೀಡಿಯೋಸ್ ಆಗಿರೋದ್ರಿಂದ ನಿಮಗೆ ತುಂಬ ಕಡಿಮೆಗೆ ಕೊಡ್ತಾ ಇದ್ದೀನಿ. ನೀವು ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಒಟ್ಟಿಗೆ ತೊಗೊಂಡ್ರೆ ನಿಮಗೆ 1,500 ರೂಪಾಯಿಗೆ ನೋಟ್ಸು ಪ್ಲಸ್ ವೀಡಿಯೋಸು ಸಿಗುತ್ತೆ. ನಿಮಗೆ ಬರೀ ನೋಟ್ಸ್ ಬೇಕು ಅಂದರೆ ಕೇವಲ 1,000 ರೂಪಾಯಿಗೆ ನೋಟ್ಸ್ ಸಿಗುತ್ತೆ. ಅದ್ರ ಜೊತೆಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ, 4 ಡಾಟ್ ಬ್ಲೌಸಿಂದ ಮಾತ್ರ. ಇನ್ನು ಮಿಕ್ಕಿರೋ ಎಲ್ಲ ಮಾಡೋ blouses, gowns, western pattern blouses, dress, chudidar tops ಬೇಕಂದರೆ ಇನ್ನು 500 ರೂಪಾಯಿ ಪೇ ಮಾಡಿದರೆ ನೀವು ಎಕ್ಸ್ಟ್ರಾ 1,500 ರೂಪಾಯಿ ಟೋಟಲಾಗಿ ಎಲ್ಲ ಮಾಡಲ್ ಡ್ರೆಸ್ಸಸ್ ಬ್ಲೌಸ್ದು ವೀಡಿಯೋಸ್ ಸಿಗುತ್ತೆ. ಇಲ್ಲ ನಮಗೆ 120 ವೀಡಿಯೋಸ್ ಏನಿದಾವೋ ಬರೀ ವೀಡಿಯೋಸ್ ಒಂದೇ ಬೇಕು ಅಂದರೆ 1,000 ರೂಪಾಯಿ ಆಗುತ್ತೆ. ವೀಡಿಯೋಸು ಪ್ಲಸ್ ನೋಟ್ಸ್ ತೊಗೊಂಡ್ರೆ 1,500 ರೂಪಾಯಿ, ಬರೀ ನೋಟ್ಸ್ ತೊಗೊಂಡ್ರೆ 1,000 ರೂಪಾಯಿ ಆಗುತ್ತೆ, ಬರೀ ವೀಡಿಯೋಸ್ ತೊಗೊಂಡ್ರು 1,000 ರೂಪಾಯಿ ಆಗುತ್ತೆ. ಓಕೆನಾ? ಗಮನ ಇಟ್ಟು ಕೇಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಸೇರಿಸಿ ನೀವು ತೊಗೊಳ್ಳೋದಾದರೆ 1,500 ರೂಪಾಯಿ. ಇಲ್ಲ ನಮಗೆ ವೀಡಿಯೋಸ್ ಬೇಡ, ನೋಟ್ಸ್ ಒಂದೇ ಬೇಕು ಅಂದರೆ 1,000 ರೂಪಾಯಿ. ಇದಕ್ಕೆ 2 ತಿಂಗಳದ್ದು ಆನ್ಲೈನ್ ಕ್ಲಾಸು, ಈ ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಸಿಗುತ್ತೆ. ನಮಗೆ ನೋಟ್ಸ್ ಬೇಡ, ಬರೀ ವೀಡಿಯೋಸ್ ಬೇಕು ಅಂದರೆ 1,000 ರೂಪಾಯಿ ಆಗುತ್ತೆ. ಎಲ್ಲ 120 ವೀಡಿಯೋಸು ಕಳಿಸ್ಕೊಡ್ತೀನಿ. ಓಕೆನಾ? ಇದು ನೋಟ್ಸು ಮತ್ತು ವೀಡಿಯೋಸ್ದು ಡೀಟೇಲ್ಸು. ಈಗ ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು, ಪ್ರೈಸ್ ಎಷ್ಟು ಅಂತ ಗೊತ್ತಾಯ್ತಲ್ವ, ರೇಟ್ ಎಷ್ಟು ಇದ್ರದ್ದು ಅಂತ ಬೆಲೆ.
ಈಗ ಯಾವ ರೀತಿ ತೊಗೊಳ್ಬೇಕಂದ್ರೆ ಡಿಸ್ಪ್ಲೇ ಮೇಲೆ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ ನೋಡಿ, ಎರಡು ನಂಬರ್ ಕಾಣಿಸ್ತಾ ಇದೆ. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಸೇವ್ ಮಾಡಿ ಇಟ್ಕೊಳ್ಳಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ ನಂಬರು. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು 9108108635. ಈ number PhonePe, Google Pay, Paytm, Paytm business, PhonePe, PhonePe business ಎಲ್ಲದಕ್ಕೂ ಒಂದೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು. ವಿಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಫೋನ್ಪೇ ನಂಬರ್ಗೆ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು, ಈಗ ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಕಾಣಿಸ್ತಾ ನೋಡಿ, ಈ ರೀತಿ ಇರಬೇಕು. ಈ ರೀತಿ ಸ್ಕ್ರೀನ್ಶಾಟ್ ತೆಗೆದು ನೀವು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀನೋ ಆ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ. ನಿಮಗೆ ವೀಡಿಯೋಸು ಪ್ಲಸ್ ನೋಟ್ಸ್ ಎರಡು ಬೇಕು ಅಂದರೆ ವೀಡಿಯೋಸು ಪ್ಲಸ್ ನೋಟ್ಸ್ ಎರಡು ಅಂತ ಮೆಸೇಜ್ ಮಾಡಿ, 1500 ರೂಪಾಯಿ ಪೇ ಮಾಡಿ. ಇಲ್ಲ ನಿಮಗೆ ನೋಟ್ಸ್ ಬೇಕು ಅಂದರೆ 1000 ರೂಪಾಯಿ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ನೋಟ್ಸ್ ಅಂತ ಮೆಸೇಜ್ ಮಾಡಿ. ಇಲ್ಲ ಬರೀ ವೀಡಿಯೋಸ್ ಬೇಕಂದರೆ 1000 ರೂಪಾಯಿ ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ. ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನೋಟ್ಸಿಂದು PDF file ಕಳಿಸ್ಕೊಡ್ತೀನಿ. ಈಗ ಪಕ್ಕದಲ್ಲಿ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ PDF file. ಈ PDF ಫೈಲ್ನ ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ತೀನಿ. ಬುಕ್ಕು ಕಳಿಸ್ಕೊಡೋದಿಲ್ಲ. ಬುಕ್ಕು ಏನಕ್ಕೆ ಕಳಿಸ್ಕೊಡೋದಿಲ್ಲ ಅಂದರೆ ನಾನು ಅದನ್ನು ಜೆರಾಕ್ಸ್ ತೆಗೆದು ಕೊರಿಯರ್ ಮಾಡುವಾಗ ಪೇಪರ್ ಆಗಿರೋದ್ರಿಂದ ಹಾಳಾಗೋಗುತ್ತೆ. ಸೊ ಅದು ತುಂಬ ಕಷ್ಟದ ಪ್ರೋಸೆಸ್ಸು. ಅದೇ ವಾಟ್ಸಪ್ಪಲ್ಲಿ PDF ಕಳಿಸೋದು ನನಗೂ ಈಸಿ ಇರುತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಪ್ರಿಂಟ್ ತೊಗೊಂಡು ಸೇಫಾಗಿ ಇಟ್ಕೊಳ್ಬೋದು. ಇದೊಂದು ಈಸಿ ಪ್ರೋಸೆಸ್ ಆಗಿರೋದ್ರಿಂದ ಬುಕ್ಕು ಕಳಿಸೋದಿಲ್ಲ, ನೋಟ್ಸಿಂದು PDF file ಮಾತ್ರ ಕಳಿಸ್ಕೊಡ್ತೀನಿ. ಓಕೆನಾ? ವೀಡಿಯೋಸ್ ಬಂದುಬಿಟ್ಟು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕ್ ಮೇಲೆ ನೀವು ಒತ್ತಿದರೆ ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಪ್ಲೇ ಆಗುತ್ತೆ. ಇದು ಯೂಟ್ಯೂಬಲ್ಲಿ ಇರುವಂಥ ವೀಡಿಯೋ ಅಲ್ಲ, ಸಪ್ರೇಟ್ ವೀಡಿಯೋಸು. ಇದನ್ನು ನಾನು ಯಾರಿಗೆ ಕಳಿಸ್ಕೊಡ್ತೀರೋ ಅವ್ರು ಮಾತ್ರ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸಪ್ರೇಟ್ ಪ್ರೈವೇಟ್ ವೀಡಿಯೋಸ್ ಇದು. ಆ ಪ್ರೈವೇಟ್ ವೀಡಿಯೋಸ್ದು ಲಿಂಕು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ವೀಡಿಯೋಸ್ ಓಪನ್ ಆಗುತ್ತೆ. ನಿಮಗೆ ನೋಟ್ಸು ಪ್ಲಸ್ ವೀಡಿಯೋಸ್ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನನಗೆ ಫೋನ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದು ಕಂಪ್ಲೀಟ್ ಡೀಟೇಲ್ಸು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ಕೇಳಿ. ಈಗ ಆಲ್ರೆಡಿ 1000 ರೂಪಾಯಿನ ಪೇ ಮಾಡಿ 1000 ರೂಪಾಯಿ ಕೊಟ್ಟು ನೀವು ಚೂಡಿದಾರು, ಬ್ಲೌಸು, ನೋಟ್ಸ್ ಮತ್ತು ಅದ್ರ ಜೊತೆಗೆ ಚಾರ್ಟ್ ಟೈಪ್ ನೋಟ್ಸ್ ತೊಗೊಂಡಿದ್ದೀರ. ಅದಕ್ಕೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್ ಫ್ರೀಯಾಗಿ ಕಳಿಸ್ಕೊಟ್ಟಿದ್ದೀನಿ. ಸೊ 1000 ರೂಪಾಯಿ ಕೊಟ್ಟು ಯಾರು ನೋಟ್ಸ್ ತೊಗೊಂಡಿದ್ದೀರೋ ಇನ್ನು 500 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದರೆ ನೀವು ಇನ್ನು 500 ರೂಪಾಯಿ ಫೋನ್ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿ ವೀಡಿಯೋಸ್ ಆಲ್ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿದರೆ ಇನ್ನು ಮಿಕ್ಕಿರುವಂಥ ಎಲ್ಲ ವೀಡಿಯೋಸ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೋಟ್ಸ್ನ ಬೆಲೆ 1000 ರೂಪಾಯಿ, ವೀಡಿಯೋಸ್ನ ಬೆಲೆ 500 ರೂಪಾಯಿ. ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಒಟ್ಟಿಗೆ ತೊಗೊಂಡ್ರೆ 1500. ಸಪ್ರೇಟಾಗಿ ನೋಟ್ಸ್ ತೊಗೊಂಡ್ರೆ ನೋಟ್ಸು 1000 ರೂಪಾಯಿ, ವೀಡಿಯೋಸು 1000 ರೂಪಾಯಿ ಆಗುತ್ತೆ. ಫೋನ್ಪೇ ಮಾಡಿ ನೀವು ಅಮೌಂಟ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ನೀವು ಆ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಪ್ಲಸ್ ವೀಡಿಯೋಸ್ ಎರಡು ಬೇಕಾಗಿದ್ದರೆ ನೋಟ್ಸು ಪ್ಲಸ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ, ನೋಟ್ಸ್ ಬೇಕಿದ್ದರೆ ನೋಟ್ಸ್ ಅಂತ ಮೆಸೇಜ್ ಮಾಡಿ, ವೀಡಿಯೋಸ್ ಬೇಕಿದ್ದರೆ ಸಪ್ರೇಟ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿ. ನಿಮಗಿನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಫೋನ್ ನಂಬರ್ ಇದೆ, ವಾಟ್ಸಪ್ ನಂಬರ್ ಇದೆ, ಮತ್ತು Google Pay, PhonePe number, personal number ಅದು, ಆ ನಂಬರು ಇದೆ. ನೀವು ಫೋನ್ ಮಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರ ತೊಗೊಳ್ಬೋದು. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ಮು ಯಾವುದು ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದರೂ ಅಮೌಂಟ್ನ ಪೇ ಮಾಡಿಸ್ಬೋದು. ನನ್ನ ಫೋನ್ಪೇ, ಗೂಗಲ್ ಪೇ ನಂಬರ್ ಅವ್ರಿಗೆ ಕೊಟ್ಟು ಅವ್ರಿಗೆ ಅಮೌಂಟ್ನ ಪೇ ಮಾಡೋದಕ್ಕೆ ಹೇಳಿ, ಅಮೌಂಟ್ ಪೇ ಆದ ನಂತರ ಆ ಸ್ಕ್ರೀನ್ಶಾಟ್ ತೊಗೊಳೋದಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಳ್ಳಿ ಅವ್ರ ಕಡೆಯಿಂದ. ನಿಮ್ಮ ಕಡೆಯಿಂದ ನನಗೆ ಕಳಿಸಿದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ, 100% ಜೆನ್ಯೂನ್ ಇರುತ್ತೆ. ನೀವು ಯಾವುದೇ ಅನುಮಾನ ಇಟ್ಕೊಳ್ಬೇಡಿ, 100% ನಾನು ಕಳಿಸ್ಕೊಡ್ತೀನಿ. ಯೂಟ್ಯೂಬಲ್ಲಿ 6ರಿಂದ 7 ವರ್ಷದಿಂದ ವೀಡಿಯೋಸ್ನ ನಾನು ಮಾಡ್ತಾನೇ ಇದ್ದೀನಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಇದೊಂದು ನಾನು ಏನಂದರೆ ನಾನು ದುಡ್ಕೊಳ್ತಾ ಇದ್ದೀನಿ, ಇದರಲ್ಲಿ ಸಂಪಾದನೆ ಮಾಡ್ಕೊಳ್ತಾ ಇದ್ದೀನಿ, ಮೋಸ ಯಾವುದು ಇಲ್ಲ. ಓಕೆ, ಇಷ್ಟು ಕಂಪ್ಲೀಟ್ ಡೀಟೇಲ್ಸು. ಈಗ ಆನ್ಲೈನಲ್ಲಿ ಮತ್ತು ಆಫ್ಲೈನಲ್ಲಿ ಫ್ರಾಡ್ ನಡೀತಾ ಇದೆ, ಅದರ ಬಗ್ಗೆ ನಿಮಗೂ ಗೊತ್ತೇ ಇದೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿರ್ತೀರ, ನ್ಯೂಸ್ ಚಾನಲಲ್ಲಿ ನೋಡಿರ್ತೀರ. ಸ್ವಲ್ಪ ಬಿ ಕೇರ್ಫುಲ್, ಕೇರಾಗಿರಿ ನೀವು. ಒಂದು ಸ್ವಲ್ಪ ನೀವು ಜೆನ್ಯೂನ್ ಅನಿಸಿದರೆ ಮಾತ್ರನೇ ನಂಬಿ ತೊಗೊಳ್ಳಿ. ಮತ್ತು ನೋಡಿ, 50,000, 40,000, 70,000ದವರೆಗೂ ಪೇ ಮಾಡಿಬಿಟ್ಟು ಮೋಸ ಹೋಗಿರೋರಿದ್ದಾರೆ. ನಾವು ಅಷ್ಟಷ್ಟೊಂದು ಅಮೌಂಟು ಕೇಳೋದಿಲ್ಲ. ಈಗ ನೋಟ್ಸ್ಗೆ ಕೇವಲ 1,000 ರೂಪಾಯಿ, ವೀಡಿಯೋಸ್ಗೆ 500 ರೂಪಾಯಿ ಮಾತ್ರನೇ ಇರುತ್ತೆ. ಇಷ್ಟು ಕಂಪ್ಲೀಟ್ ಡೀಟೇಲ್ಸ್. ಏನೇ ಡೌಟ್ಸ್ ಇರಲಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಂತರ ನೀವು ಅದು ಬೇಕಾದರೆ ತೊಗೊಳ್ಬೋದು. ನಂಬಿಕೆ ಇದ್ದರೆ ಈಗಲಿಂದನೇ ನೀವು ಈಗ ಈ ವಿಡಿಯೋ ಏನು ನೋಡ್ತಾ ಇದ್ದೀರೋ ಅಮೌಂಟ್ ಪೇ ಮಾಡಿ ತೊಗೊಳ್ಬೋದು. ನೆನಪಿರಲಿ, ಈ ಆಫರು ಕೇವಲ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಇದನ್ನು ದೃಷ್ಟಿಲಿಟ್ಕೊಂಡು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಪೇ ಮಾಡಿ, ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ನೋಟ್ಸು ಮತ್ತು ವೀಡಿಯೋಸ್ನ ತೊಗೊಳ್ಳಿ. ಸ್ಲೀವ್ಸ್ನ ಕಟಿಂಗ್ ಮಾಡೋದಕ್ಕೆ ಕ್ಲಾತ್ನ ಈ ರೀತಿ ಎರಡು ಫೋಲ್ಡ್ನ ಮಾಡ್ಕೊಂಡಿರ್ತೀವಿ. ಡಬಲ್ ಸ್ಲೀವ್ಸ್ ಅಲ್ವಾ, ಎರಡು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಇದನ್ನು ಮತ್ತೆ ಈ ರೀತಿ ಇನ್ನೊಂದು ಫೋಲ್ಡ್ನ ಮಾಡ್ಕೊಳ್ಬೇಕು. ಟೋಟಲು 4 ಫೋಲ್ಡು. 4 ಫೋಲ್ಡ್ನ ಮಾಡಿಕೊಂಡ್ರೆ ಡಬಲ್ ಸ್ಲೀವ್, ಎರಡು ಸ್ಲೀವು ಕಟಿಂಗ್ ಮಾಡ್ಬೋದು. ಫಸ್ಟು ನಾವು ಈ ಕಡೆ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಫಸ್ಟು ಕಟ್ ಮಾಡ್ಕೊಳ್ಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಸ್ಲೀವ್ಸು ಪಕ್ಕ ಮಾಡೋದಕ್ಕೆ ಅರ್ಧ ಇಂಚ್ಗೆ ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ಸ್ಲೀವ್ ಲೆಂತು, ಈಗ ಸ್ಲೀವ್ ಲೆಂತ್ 5 ಇಂಚಿದೆ, 5 ಇಂಚ್ಗೆ ಒಂದು ಮಾರ್ಕು ಮತ್ತು ಎಕ್ಸ್ಟ್ರಾ ಅರ್ಧ ಇಂಚು. ಈ ಎಕ್ಸ್ಟ್ರಾ ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ನು.
ಸ್ಲೀವು ಹಾರ್ಮೋಲ್ ಡೌನಿಂಗು, ಸ್ಲೀವ್ದು ಹಾರ್ಮೋಲ್ ಡೌನಿಂಗ್ ಇದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ತೊಗೊಳ್ಬೋದು. ಬಾಡಿ ಮೆಜರ್ಮೆಂಟ್ಸಿಗೆ ಬಂದರೆ ಅಪ್ಪರ್ ಚೆಸ್ಟ್ನಲ್ಲಿ 10ನೇ ಭಾಗಕ್ಕೆ, ಓಕೆ, ಈಗ ಅಪ್ಪರ್ ಚೆಸ್ಟು 35 ಇಂಚ್ ಇತ್ತು ಅಂದ್ಕೊಳ್ಳಿ, 10ನೇ ಭಾಗ ಅಂದರೆ 3.5 ಇಂಚು. 34 ಇದ್ದರೂ 3.5 ತೊಗೊಳ್ಳಿ, 36 ಇದ್ದರೂ 3.5 ತೊಗೊಳ್ಳಿ, 32 ಇದ್ದರೆ 3.25, ಈ ರೀತಿ 10ನೇ ಭಾಗಕ್ಕೆ ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಆರ್ಮೋಲ್ ಡೌನಿಂಗ್ನ ತೊಗೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ಹಾರ್ಮೋಲ್ ರೌಂಡಿಂಗು, ಓಕೆನಾ? ಹಾರ್ಮೋಲ್ ರೌಂಡಿಂಗು ನೀವು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನಾದರೂ ತೊಗೊಳ್ಬೋದು, ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿದ್ರೆ ಅದರಲ್ಲಿ ಎಷ್ಟಿರುತ್ತೋ ಅಷ್ಟನ್ನಾದರೂ ತೊಗೊಳ್ಬೋದು. ಹಾಗೆ ಸ್ಲೀವ್ ಲೂಸು ಮತ್ತು ಎಕ್ಸ್ಟ್ರಾ ಒಂದು 2 ಇಂಚ್ ಮಾರ್ಜಿನ್. ಇಷ್ಟ ಆಯ್ತಲ್ವ? ಇಷ್ಟು ಜನರಲ್ಲಾಗಿ ಎಲ್ಲರೂ ಮಾರ್ಕಿಂಗ್ನ ಮಾಡ್ತೀರ. ಈ ಆರ್ಮೋಲ್ ಶೇಪ್ ಇದೆ ನೋಡಿ, ಈ ಆರ್ಮೋಲ್ ಶೇಪ್ ಹತ್ರನೇ ಎಲ್ರಿಗೂ ತೊಂದರೆ ಆಗೋದು. ಇದಕ್ಕೇನು ಮಾಡ್ತೀರಾ ಅಂದರೆ ಸ್ಕೇಲ್ನ ಈ ಮಾರ್ಕ್ ಇದೆ ನೋಡಿ, ಆರ್ಮೋಲ್ ರೌಂಡಿಂಗ್ ಮಾರ್ಕು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ನು ಇಲ್ಲಿ ತಗೊಂಡಿರೋದು, ಇದಕ್ಕೆ ಫಸ್ಟ್ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಗಮನದಲ್ಲಿಟ್ಕೊಳ್ಳಿ, ಸ್ಲೀವ್ ಶೇಪು ಪರ್ಫೆಕ್ಟಾಗಿ ನಮಗೆ ಕಟಿಂಗ್ ಮಾಡೋದಕ್ಕೆ ಬರೋದಿಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಶೇಪು ಪರ್ಫೆಕ್ಟಾಗಿ ಬರ್ತಾ ಇಲ್ಲ ಅನ್ನೋರಿಗೆ, ಹೊಸ್ದಾಗಿ ಕಲಿಯೋರಿಗೆ ಇಷ್ಟು ಮಾರ್ಕಿಂಗ್ಸು, ಇದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಇಷ್ಟು ಮಾರ್ಕಿಂಗ್ಸ್ ಅವಶ್ಯಕತೆಯೇ ಇಲ್ಲ. ಈಗೇನು ಸ್ಲೀವ್ ಲೆಂತು ಮತ್ತು armhole downing, sleeve loose, armhole rounding ಇಷ್ಟು ಮಾರ್ಕ್ ಮಾಡಿ ಈಸಿಯಾಗಿ ಸುಮ್ಮನೆ ಶೇಪ್ ಕೆಲವರು ಮಾರ್ಕ್ ಮಾಡ್ತಾರೆ, ಕೆಲವರು ಶೇಪ್ ಮಾರ್ಕ್ ಮಾಡೋದಿಲ್ಲ. ಅಂದರೆ ಮಾರ್ಕರಿಂದ ಈ ರೀತಿ ಶೇಪ್ ಕೆಲವರು ಮಾಡ್ತಾರೆ, ಶೇಪ್ ಕೆಲವರು ಅಂದರೆ ಮಾರ್ಕ್ ಮಾಡ್ತಾರೆ, ಕೆಲವರು ಮಾರ್ಕ್ ಮಾಡೋದಿಲ್ಲ, ಹಾಗೆ ಕಟ್ ಮಾಡ್ತಾರೆ. ಓಕೆನಾ? ಇದು ಯಾರಿಗೆ ಅಂದರೆ ಆ ರೀತಿ ಕಟ್ ಮಾಡೋಕ್ಕೆ ಯಾರಿಗೆ ಬರೋದಿಲ್ವೋ ಅವ್ರಿಗೆ, ನೀವು ಆ ರೀತಿ ಕಟಿಂಗ್ ಮಾಡೋವರೆಗೂ, ಆ ರೀತಿ ನಿಮಗೆ ಬರೋವರೆಗೂ ಈ ರೀತಿ ಮಾರ್ಕಿಂಗ್ಸ್ನ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ನಾನು ಇಷ್ಟು ಮಾರ್ಕಿಂಗ್ಸ್ನ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಓಕೆನಾ? ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ರಲ್ವ, ಇದು ಸೆಂಟ್ರಿಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಳಿ ಸೆಂಟರ್ಗೆ. ಮತ್ತು ಇಲ್ಲಿಂದ 1 ಇಂಚ್ ತೊಗೊಳ್ಳಿ ಸಾಕು, ಜಾಸ್ತಿ ಬೇಡ, 1 ಇಂಚು ಸ್ಟ್ರೈಟು. ಇಷ್ಟು ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ಮಾಡಿಕೊಂಡ ನಂತರ ಇದು ಬ್ಯಾಕ್ ಸೈಡ್ ಶೇಪ್ದು ಫಸ್ಟ್ ಮಾರ್ಕಿಂಗ್ನ ಮಾಡಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ, ಕರೆಕ್ಟಾಗಿ ನೋಡಿ. ಈ 1 ಇಂಚು ಏನು ಮಾರ್ಕಿಂಗ್ ಮಾಡಿದ್ದೀವೋ ಈ 1 ಇಂಚಿಂದ ಇದು ಬ್ಯಾಕ್ ಸೈಡ್ ಶೇಪು. ಈ ಸ್ಟ್ರೈಟ್ ಲೈನ್ ಏನಿದೆಯೋ ಇದ್ರ ಮೇಲ್ಗಡೆನೇ ಇರಬೇಕು. ಇದು ಕರೆಕ್ಟಾಗಿ ನೋಡ್ತಾ ಇದ್ದೀರಲ್ವ, ಈ 1 ಇಂಚಿಂದ ಈ ಶೇಪು, ಈ ಸ್ಟ್ರೈಟ್ ಮಾರ್ಕ್ ಏನಿದೆಯೋ ಇದ್ರ ಮೇಲ್ಗಡೆನೇ ಇರಬೇಕು. ನೆಕ್ಸ್ಟು ಫ್ರಂಟ್ದು ಮಾತ್ರ ಇದ್ರ ಒಳಗಡೆ ಬರಬೇಕು. ಸೆಂಟ್ರಿಗೆ ಇಲ್ಲಿಂದ ಈ 1 ಇಂಚಿಂದ ಈ ಸೆಂಟ್ರಿಗೆ ಶೇಪ್ ಬರಬೇಕು, ಇಲ್ಲಿಂದ ಇದ್ರ ಒಳಗಡೆ ಬರಬೇಕು. ಅಂದರೆ ಈ ರೀತಿ ಮಾರ್ಕಿಂಗ್ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಪರ್ಫೆಕ್ಟ್ ಮೆಥಡು. ಈ 1 ಇಂಚ್ ಏನಿದೆಯೋ ಈ 1 ಇಂಚ್ ಮಾರ್ಕಿಂದ ಈ ಸ್ಟ್ರೈಟ್ ಮಾರ್ಕ್ನ ಏನು ನೀವು ಮಾಡ್ತೀರಲ್ವ, ಈ ಸ್ಟ್ರೈಟ್ ಮಾರ್ಕ್ ಮತ್ತು ಸೆಂಟ್ರು, ಈ ಸ್ಟ್ರೈಟ್ ಮಾರ್ಕ್ ಬಿಟ್ಟು ಬ್ಯಾಕ್ ಸೈಡ್ ಪಾರ್ಟ್ದು ಹೊರಗಡೆನೇ ಇರಬೇಕು ಮಾರ್ಕಿಂಗು. ಇಲ್ಲಿವರೆಗೂ ಈ ರೀತಿ ಶೇಪು ನಾರ್ಮಲಾಗಿ ಮಾರ್ಕ್ ಮಾಡಿ. ಇದು ನಿಮಗೆ ತುಂಬ ಈಸಿ ಮೆಥಡ್ನ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ಸೈಡ್ ಶೇಪ್ಗೆ ಬಂದಾಗ ಇದೇ 1 ಇಂಚಿಂದ ಸೆಂಟ್ರ್ ಮಾರ್ಕು ಏನಿದೆ ಇಲ್ಲಿಗೆ ಈ ಶೇಪ್ನ ತಗೊಂಡು ಈ ರೀತಿ ಈ ಸೆಂಟ್ರ್ ಮಾರ್ಕ್ ಇರುತ್ತಲ್ವ, ಅದಕ್ಕೆ ನೀವು ಮ್ಯಾಚ್ ಮಾಡಿಕೊಂಡು ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಾತ್ರನೇ ನಿಮಗೆ ಶೇಪ್ ಗ್ಯಾಪ್ ಬರಬೇಕು ಅಷ್ಟೇ. ಇಷ್ಟು ನೀವು ಸಿಂಪಲಾಗಿ ಮಾರ್ಕ್ ಮಾಡಿಕೊಂಡ್ರು ಸಾಕು, ಜಾಸ್ತಿ ಬೇಡ. ಸೆಂಟ್ರು ನಮ್ಗೆ 1 ಇಂಚ್ ಮಾರ್ಕು, ಈ 1 ಇಂಚ್ ಮಾರ್ಕಿಂದ ಇಲ್ಲಿವರೆಗೂ ಈ ಸೆಂಟ್ರ್ ಸ್ಟ್ರೈಟಾಗಿ ನಾವೇನು ಮಾರ್ಕ್ ಮಾಡಿದ್ವು ಅದನ್ನು ಬಿಟ್ಟು ಹೊರಗಡೆ ಸೈಡು ಒಂದು ಮಾರ್ಕ್ ಇದೆ, ಬ್ಯಾಕ್ ಸೈಡ್ ಶೇಪು ಮತ್ತೆ ಕಟ್ ಮಾಡಬಾರ್ದು, ಒಂದೇ ಸಾರಿ ನಾನು ನಿಮಗೆ ತೋರಿಸ್ತಾ ಇರೋದು. ಮತ್ತು ಇದೇ 1 ಇಂಚ್ ಮಾರ್ಕಿಂದ ಸೆಂಟ್ರ್ವರೆಗೂ ಹೀಗೆ ಸ್ಲೋಪ್ ಮಾಡಿಕೊಂಡು ಸ್ಟ್ರೈಟ್ ಮಾರ್ಕ್ ಇರುತ್ತಲ್ವ, ಅದಕ್ಕಿಂತ ಒಂದು ಪಾಯಿಂಟ್ ಡೌನ್ಗೆ ಶೇಪ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಮಾರ್ಕ್ ನಾನು ನಿಮಗೆ ಗೊತ್ತಾಗಲಿ ಅಂತ ಒಂದು ಸ್ವಲ್ಪ ರಫಾಗಿ ಮಾಡಿದ್ದೀನಿ, ಕಟ್ ಮಾಡಿ ತೋರಿಸ್ತೀನಿ, ಪರ್ಫೆಕ್ಟಾಗಿರುತ್ತೆ. ನಾನು ಏನು ಮಾರ್ಕ್ ಮಾಡಿದ್ದೀನಿ ಮಾರ್ಕಿಗೆ ಮಾತ್ರನೇ ಕರೆಕ್ಟಾಗಿ ಕಟ್ ಮಾಡ್ತೀನಿ. ಮತ್ತೆ ಇದು ರೀಕಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಒಂದೇ ಸಾರಿನೇ ಕಟಿಂಗು, ಓಕೆನಾ. ಮಾರ್ಕಿಂಗ್ ಅಷ್ಟು ಪರ್ಫೆಕ್ಟಾಗಿ ನಾನು ನಿಮ್ಗೇನು ತೋರಿಸಿದ್ದೀನೋ ಅದು ಪರ್ಫೆಕ್ಟ್ ಮಾರ್ಕಿಂಗ್ ಇದೆ, ಹಾಗಾಗಿ ಮತ್ತೆ ಕಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫ್ರಂಟ್ ಶೇಪು ಇದರಲ್ಲೇ ಎರಡು ಲೇಯರ್ನ ತಗೊಂಡು, ಮಾರ್ಕಿಂಗ್ ಇರುತ್ತೆ. ಈ ಮಾರ್ಕಿಂಗ್ ಪ್ರಕಾರನೇ ನೀವು ಕಟ್ ಮಾಡಿದರೆ ಫ್ರಂಟ್ ಸೈಡ್ ಶೇಪು ಪರ್ಫೆಕ್ಟಾಗಿ ಬರುತ್ತೆ.
ಸಿಂಗಲ್ ನೋಡಿ ಶೇಪು, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು ಕಾಣಿಸ್ತಾ ಇದೆ ಅಲ್ವಾ? ನಮಗೆ ಎಷ್ಟು ಡೌನಿಂಗ್ ಬೇಕು, ಎಷ್ಟು ಶೇಪ್ ಬೇಕೋ ಅಷ್ಟು ಶೇಪು ಫ್ರಂಟ್ ಸೈಡ್ ಬಂದಿದೆ. ಬ್ಯಾಕ್ ಸೈಡ್ ಎಷ್ಟು ಬೇಕೋ ಅಷ್ಟು ಬಂದಿದೆ. ಇದು ಮಾರ್ಕ್ ಮಾಡಿರೋಂಥದ್ದು. ಇದರಲ್ಲಿ ಮತ್ತೆ ನಾವು ರೀಕಟಿಂಗ್ ಮಾಡೋ ಅವಶ್ಯಕತೆಯೂ ಇಲ್ಲ, ಇದು ಪರ್ಫೆಕ್ಟಾಗಿ ಇರುತ್ತೆ. ಇಷ್ಟೇ ಸ್ಲೀವ್ಸ್ ಕಟ್ ಮಾಡೋದು. ನೀವು ಇದನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆ, ಸ್ವಲ್ಪ ದಿನ ಅದು ನಿಮಗೆ ಕೈ ಸೆಟ್ ಆಗೋಂಥವ್ರಿಗೂ. ಆಮೇಲೆ ನೀವು ಈಸಿಯಾಗಿ ಶೇಪ್ನ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಈ ರೀತಿ ಜನರಲಾಗಿ ನೀವು ಶೇಪ್ನ ಮಾರ್ಕ್ ಮಾಡಿ ನೋಡಿ. ಇದರಲ್ಲಿ ಈಗ ಫ್ರಂಟು ಬ್ಯಾಕು ಶೇಪು ಜನರಲಾಗಿ ರಫಾಗಿ ನೀವು ಮಾರ್ಕ್ ಮಾಡಿದ್ರೂ ಈಸಿಯಾಗಿ ಕಟ್ ಮಾಡ್ಬೋದು ಈ ರೀತಿ. ಇದರಲ್ಲಿ ಫ್ರಂಟ್ ಸೈಡ್ ಶೇಪು, ಫ್ರಂಟು ಮತ್ತು ಬ್ಯಾಕು ಈ ರೀತಿ ಇರುತ್ತೆ. ಇದನ್ನು ನೀವು ಒಂದ್ಸರಿ ಫಾಲೋ ಮಾಡಿ, ಪ್ರಾಕ್ಟೀಸ್ನ ಮಾಡಿ. ಈಗ ನಾನೇನು ತೋರಿಸಿದ್ದೀನೋ ಈ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು 1 ಇಂಚು 1 ಇಂಚಿಂದ back side shape, front side shape ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಆ ರೀತಿ ಮಾರ್ಕ್ ಮಾಡಿ ಸ್ವಲ್ಪ ದಿನಗಳ ಕಾಲ ನೀವು ಪ್ರಾಕ್ಟೀಸ್ನ ಮಾಡಿ. ಇದು ನಿಮಗೆ ಎಕ್ಸಾಕ್ಟ್ ಶೇಪ್, ಪರ್ಫೆಕ್ಟ್ ಶೇಪ್ ಇರುತ್ತೆ. ಓಕೆನಾ? ಇದು ಈ ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಸಿಂಪಲಾಗೆ ತಿಳಿಸ್ಕೊಟ್ಟಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇದಕ್ಕೂ ಮುಂಚೆ ನಾನು Kannada fashion tech ಚಾನಲಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಸ್ಲೀವ್ಸ್ ಕಟಿಂಗ್ ಬಗ್ಗೆನೇ. ಅದರಲ್ಲೂ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮ್ಗೆ ಆ ವಿಡಿಯೋ ಸಿಕ್ಕಿದ್ರೂ ಆ ವಿಡಿಯೋನಾದರೂ ನೋಡಿ, ಇಲ್ಲಾಂದರೆ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಇದರಲ್ಲಿ ನೀವು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟೇ, ಜಾಸ್ತಿ ಏನಿಲ್ಲ. ನಾರ್ಮಲಾಗಿ ಏನು ಸ್ಲೀವ್ಸ್ ಕಟ್ ಮಾಡ್ತೀರೋ ಅದೇ ರೀತಿಯೇ ಶೇಪ್ ಕಟಿಂಗ್ ಮಾಡೋದಕ್ಕೋಸ್ಕರ ಈ ಸ್ಟ್ರೈಟು ಒಂದು ಮಾರ್ಕಿಂಗು, ಸೆಂಟ್ರಿಗೆ ಒಂದು ಮಾರ್ಕು, ಈ ಸೆಂಟ್ರಿಂದ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಸ್ಟ್ರೈಟ್ ಲೈನಿಂದ outside back side shape ಸೆಂಟ್ರ್ವರೆಗೂ ತಗೊಂಡು ಇಲ್ಲಿಂದ ಸ್ಲೋಪ್ ತಗೊಂಡ್ರೆ ಅದೇ ಫ್ರಂಟ್ ಸೈಡು ಶೇಪು. ತುಂಬ ಈಸಿ ಇರುತ್ತೆ, ಪ್ರಾಕ್ಟೀಸ್ನ ಮಾಡಿ ಪರ್ಫೆಕ್ಟಾಗಿ ನೀವು ಕಲ್ತ್ಕೊಳ್ತೀರಂತ ತಿಳಿಸ್ತಾ ಇದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದು. ಈ ಸ್ಲೀವ್ಸ್ ಕಟಿಂಗ್ ಮಾಡೋದು ನೀವು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಪ್ರಾಕ್ಟೀಸ್ನ ಮಾಡಿ ಪರ್ಫೆಕ್ಟ್ ಆಗ್ತೀರಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.